ಗಿಡಗಂಟೆಗಳು ಬೆಳ್ಕೊಂಡ್ಬಿಟ್ಟಿದೆ.
ಅದೇ.
ಪರಿಸರ ಇದು ಏನೋ ಈ ಭೂವಿಜ್ಞಾನದಲ್ಲಿ ನಾವು ಕೇಳ್ತೀವಲ್ಲ, ಭೂಮಿಯ ಒಳಭಾಗದಲ್ಲಿ ಅದೆಷ್ಟು ಸ್ಥಾನಪಲ್ಲಟಗಳಾಗಿರ್ತವೋ, ಒಳಗಡೆ ಬೇರುಗಳು ಹೋಗಿರ್ತವೆ, ಮಣ್ಣು ಅಥವಾ ಒಳಗಡೆ ಇರುವಂಥ ಒಂದಷ್ಟು ಲವಣಾಂಶಗಳಿಂದ ಆ ಮೂಳೆ ಅದೆಷ್ಟು ಇದ್ರೂ ಕೂಡ ಅವು ಸೌದೋಗಿರ್ತವೋ ಗೊತ್ತಿಲ್ಲ, ಅಲ್ಲಿ ಹೆಂಗೆಂಗಾಗಿದೆ ಏನೇನು ಅಂತ.
ಹೌದು ಹೌದು. ಹ್ಮ್ ಹೌದು. ಇಲ್ಲಪ್ಪ,
ಸೊ ಒಟ್ಟಿನಲ್ಲಿ ನೋಡಬೇಕು ಯಾವ ರೀತಿಯಾಗಿ ಇವರು ಅದನ್ನ ತನಿಖೆ ನಡೆಸ್ತಾರೆ, ಏನು ಕತೆ ಏನು ವಿಚಾರ ಅಂತೇಳಿ.
ತನಿಖೆ ನಡೆಸ್ತಾರೆ. ಎಸ್, ಇನ್ನ ಹ್ಮ್ ನೆಕ್ಸ್ಟ್ ಬ್ರೇಕಿಂಗ್ ಗಮನಿಸಲೇಬೇಕಾಗುತ್ತೆ ನೋಡಿ.
ಓಕೆ, ಎಸ್.
ಧರ್ಮಸ್ಥಳ ಸಮಾಧಿ ಕೇಸ್ಗೆ ನರಬಲಿ ಟ್ವಿಸ್ಟ್ ಅಂತೆ. ನರಬಲಿ ಟ್ವಿಸ್ಟ್ ಇದೇನಪ್ಪಾ ಹೊಸ ಕತೆ ಅಂತ ಗಮನಿಸಬಹುದು. ಬಂಗ್ಲೆಗುಡ್ಡದಲ್ಲಿ ವಾಮಾಚಾರ ನರಬಲಿ ಆಗಿದೆ ಅನ್ನುವಂತಹ ಗಂಭೀರ ಆರೋಪ ಕೇಳಿ ಬಂದಿದೆ. ವಿಠಲ್ ಗೌಡ ಆರೋಪದ ಬೆನ್ನು ಬಿದ್ದಿದೆ ಎಸ್ಐಟಿ ಪಡೆ. ವಿಡಿಯೋದಲ್ಲಿ ಆರೋಪ ಮಾಡಿದ್ರು ಸೌಜನ್ಯ ಮಾವ. ನೋಡಿ, ಈಗ ಹೊಸ ಹೊಸ ತಿರುವನ್ನ ಪಡ್ಕೊಳ್ತಾ ಇದೆ ಅನ್ನೋದು ಯಾಕೆ ಅಂತಂದ್ರೆ ಇದಕ್ಕೆ ಬಂಗ್ಲೆಗುಡ್ಡದಲ್ಲಿ ವಾಮಾಚಾರ ಬ್ಲಾಕ್ ಮ್ಯಾಜಿಕ್ ಆಗಿದ್ಯಾ, ನರಬಲಿ ಕೂಡ ಆಗಿದೆ ಅನ್ನುವಂಥ ಆರೋಪವನ್ನ ನೇರವಾಗಿ ವಿಠಲ್ ಗೌಡ ಅವರೇ ಮಾಡ್ತಿದ್ದಾರೆ. ನೋಡಿ, ಚಿಕ್ಕ ಪುಟ್ಟ ಮಕ್ಕಳ ಮೂಳೆ ಕೂಡ ಸಿಕ್ಕಿದೆ ಅನ್ನುವಂಥ ಒಂದು ಹೇಳಿಕೆಯನ್ನ ಕೊಟ್ರು. ಒಂದು ಕುಟುಂಬನೇ ಅಲ್ಲಿ ಹೋಗಿ ಆತ್ಮಹತ್ಯೆ ಮಾಡ್ಕೊಂಡಿದ್ಯಾ ಅನ್ನುವಂಥ ಹೇಳಿಕೆಯನ್ನು ಕೂಡ ಇವರೇ ಕೊಟ್ಟಿದ್ರು ಆಕ್ಚುಲಿ.
ಹ್ಮ್
ಸೊ ಹಾಗಾಗಿ ವಾಮಾಚಾರ ಕೂಡ ಇಲ್ಲಿ ನಡೆದಿದ್ಯಾ ಅನ್ನುವಂಥ ಅನುಮಾನ ಯಾಕೆ ಸಡನ್ ಆಗಿ ಹಿಂಗೆ ವ್ಯಕ್ತಪಡಿಸಿದ್ರು ಇವರು ಅಂತ.
ಅಲ್ಲಿ ಒಂದಷ್ಟು ಈ ಚಿಕ್ಕ ಚಿಕ್ಕ ಮಕ್ಕಳದ್ದು ಮೂಳೆಗಳು, ಒಂದಷ್ಟು ಕಪ್ಪು ಇತ್ತಂತಲ್ಲಿ, ಒಂದಷ್ಟು ಕುಂಕುಮ, ಈ ಈ ರೀತಿ ವಿಚಾರಗಳು ಅಲ್ಲಿ ಮೇಲ್ನೋಟ ಕಂಡು ಬಂದಿದೆ ಅಂತೇಳಿ ಇವನು ವಿಠಲ್ ಗೌಡ ಹೇಳ್ತಾ ಇರೋದು.
ಹೌದು, ಓಕೆ, ಇವ್ರು ಹೇಳ್ತಿದ್ದಾರೆ. ಹ್ಮ್
ಹಿಂಗೆಲ್ಲ ಕಂಡು ಬಂತು, ಹಿಂಗೆಲ್ಲ ಕಂಡು ಬಂತು, ಹಿಂಗೆಲ್ಲ ಕಂಡು ಬಂತು ಅಂತ. ನೋಡಿದೀವಾ? ಇಲ್ಲ.
ಹ್ಮ್ ಇಲ್ಲ, ಅವ್ರೇನ್
ನೋಡಿದವ್ರು ಯಾರು? ಇವರು ಎಸ್ ಐ ಟಿ ಅವರು. ಅವರೇ ಹೇಳ್ಬೇಕು ಇವಾಗ ಏನು ವಿಷಯ ಅಂತ.
ಹೌದು,
ನೋಡಿ, ವಾಮಾಚಾರ ಆಯಾಮದಲ್ಲಿ ಪೊಲೀಸರಿಂದ ತನಿಖೆ, ಗೌಪ್ಯವಾಗಿ ತನಿಖೆ ನಡೆಸುತ್ತಿರುವ ಪೊಲೀಸರು ಬಂಗ್ಲೆಗುಡ್ಡದಲ್ಲಿ ವಾಮಾಚಾರ ನಡೆಯುತ್ತಾ, ವಾಮಾಚಾರಕ್ಕೆ ಮಗು ಬಲಿ ನೀಡಲಾಗಿದೆಯಾ? ಹೀಗೆ ಹಲವಾರು ಪ್ರಶ್ನೆಗಳು. ಈ ಭಾಗದಲ್ಲಿ ವಾಮಾಚಾರ ನಡೆಸುವವರು ಇದ್ದಾರಾ? ವಾಮಾಚಾರ ನಡೆಸುವವರಿದ್ರೆ ಗಮನಕ್ಕೆ ತನ್ನಿ. ಬೆಳ್ತಂಗಡಿ ಹಾಗೂ ಧರ್ಮಸ್ಥಳ ಪೊಲೀಸರಿಗೆ ಸೂಚನೆ. ಸ್ಥಳೀಯರಿಂದಲೂ ಕೂಡ ಪೊಲೀಸರು ಮಾಹಿತಿ ಸಂಗ್ರಹ. ವಾಮಾಚಾರ ಎಲ್ಲಿ ನಡೆಯಲ್ಲ ಹೇಳಿ?
ಎಲ್ಲ ಕಡೆ ನಡೆಯುತ್ತೆ.
ವಾಮಾಚಾರ ನಡೀದೇ ಇರೋ ಊರಿದೆಯಾ?
ಇಲ್ಲ,
ಬಾಬಾ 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 ಬಾ, ಎಂತೆಂಥ ಜನರಿದ್ದಾರೆ ಅಂದ್ರೆ ಈ ವಾಮಾಚಾರದ ಬಗ್ಗೆ ಒಂದು ಸ್ವಲ್ಪ ಮಾತಾಡ್ಬೇಕು, ಇದಕ್ಕೊಂದು ಕಾನೂನು ತರಬೇಕು.
ಮಾತಾಡ.
ನಾವು ಹೇಳ್ತೀವಿ ಮೂಢನಂಬಿಕೆ ಮೂಢನಂಬಿಕೆ ಬೇಡ, ಮೂಢನಂಬಿಕೆ ಬೇಡ ಅಂತ, ಒಪ್ಕೊಳ್ಳೋಣ.
ಹೌದು. ಹ್ಮ್
ಈ ವಾಮಾಚಾರ ನಂಬುವವರು ಅದೇ ನಿಜಾನೋ ಸುಳ್ಳೋ, ಅದನ್ನ ಆಗ್ತವೋ ಇಲ್ವೋ ಗೊತ್ತಿಲ್ಲಪ್ಪ.
ಹಾ ಹೌದು ಹೌದು. ಇಲ್ಲ, ತುಂಬ
ಸಿ ವಾಮಾಚಾರ ಎಲ್ಲಿವರೆಗೂ ನಡೆಯುತ್ತೆ ಅಂದ್ರೆ ಚಂದ್ರಕಲಾ,
ಹ್ಮ್
ಸಿಟಿಗಳಲ್ಲಿ ತಗೊಳ್ಳಿ,
ಹಳ್ಳಿಗಳಲ್ಲೇ ತಗೊಳ್ಳಿ.
ಎಲ್ಲಿ ತಗೊಳ್ಳಿ, ಸಿಟಿಗಳಲ್ಲಿ ಏನು ಮಾಡಿದಿರ್ತಾರೆ ಹೇಳಿ, ರಾತ್ರಿ ಹೊತ್ತು ನಡ್ಕೋಬೇಕು ನೀವು, ಬೆಳಗ್ಗೆ ನಡ್ಕೊಂಡು ಹೋಗಿ ವಾಕಿಂಗ್ ಗೀಕಿಂಗ್ ಮೊಟ್ಟೆ ಹೊಡೆದಾಕ್ಬಿಟ್ಟಿರ್ತಾರೆ.
ಹಾ, ಮೂರು ದಾರಿ ಇಲ್ಲಿ.
ಮೂರು ದಾರಿ ಎಲ್ಲಿರುತ್ತೋ ಅಲ್ಲಿ ಮೊಟ್ಟೆ ಹೊಡೆದಾಕ್ಬಿಡೋದು, ನೀವು ಉಳಿಸ್ಬಿಟ್ಟು ಹೊಡೆದಾಕ್ಬಿಡೋದು.
ಹೌದು ಹೌದು.
ಅಯ್ಯೋ ದೇವ್ರೆ, ಸಿಟಿ ಜನರು ಬುದ್ಧಿವಂತರು ಅನ್ಕೊಳ್ಳೋದು ನಾವು ಇಲ್ಲ. ಓಕೆ, ಹಳ್ಳಿ ಜನರಿಗೆ ಪಾಪ ಅವರೇನು ದಡ್ರಲ್ಲ, ಹಳ್ಳಿ ಜನ ಅದಕ್ಕಿಂತ ಬುದ್ಧಿವಂತರು, ಎಕ್ಸ್ಟ್ರೀಮ್ ಲೆವೆಲ್. ಆದ್ರೆ ವಾಮಾಚಾರ ಅಥವಾ ಬ್ಲ್ಯಾಕ್ ಮ್ಯಾಜಿಕ್, ಈ ಮಾಟ ಮಂತ್ರ ಅಂತ ಏನು ಹೇಳ್ತೀವಲ್ಲ, ಸ್ವಲ್ಪ ನಂಬಿಕೆಗಳನ್ನ ಇಟ್ಕೊಂಡಿರ್ತಾರೆ ಈ ಹಳ್ಳಿ ಭಾಗದಲ್ಲಿ.
ಅಂದ್ರೆ ಏನ್ ಹೇಳ್ತಾರೆ ಅಂದ್ರೆ ದೇವ್ರಿದ್ದಾರೆ ಅಂತಂದ್ರೆ ಆ ತರದ ದುಷ್ಟ ಶಕ್ತಿಗಳು ಕೂಡ ಇದೆ ಅಂತ ನಂಬ್ತಾರೆ.
ಹ್ಮ್ ಇದೆ ನಂಬ್ತಾರೆ.
ಹ್ಮ್
ಈ ಹೆಂಗೆ ಅಂತಂದ್ರೆ ಒಂದಷ್ಟು ಜನ ಈ ವಾಮಾಚಾರದ ವಿಚಾರದಲ್ಲಿ ಯಾವ ಥರ ಮನಸ್ಥಿತಿಯವರು ಅಂತಂದ್ರೆ, ಅದಕ್ಕೆ ಮಂತ್ರವಾದಿಗಳು ಅಲ್ಲ,
ಹ್ಮ್ ಹ್ಮ್ ಹ್ಮ್
ಈಗ ನನ್ನ ಕುಟುಂಬ, ನಮ್ಮ ಕುಟುಂಬದಲ್ಲಿ ಯಾರೋ ಒಬ್ಬ ಬೆಳೀತಾ ಇದ್ದಾನೆ,
ಹೌದು ಹೌದು, ಅನುಭವ ಆಗಿದೆ.
ಹೋಗ್ಬಿಟ್ಟು ನಾನು ಹೋಗ್ಬಿಟ್ಟು ಟಿಸ್ ಅನ್ಸ್ಬಿಡೋದು, ಅವ್ನು ಮತ್ತೆ ಮ್ಯಾಲೆ ಎದಂಬಾರ್ದು, ಮತ್ತೆ ಬೆಳಿಬಾರ್ದು ಅವ್ನು.
ಹ್ಮ್ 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 ಗೊತ್ತು, ಎಸ್ ಎಸ್ ಗೊತ್ತಾಯ್ತು.
ಅರ್ಥ ಆಯ್ತಾ ನಾನು ಹೇಳಿದ್ದು? ಇದು ವಾಮಾಚಾರದ ಲ್ಯಾಂಗ್ವೇಜ್ ಇದು ನಾನು ಹೇಳ್ತಿರೋದು.
ಹೌದು, ಗೊತ್ತಾಗಿದೆ.
ಎದಂಬಾರ್ದು ಅವನು. ಎಲ್ಲ ಹಾಕಿ ರಂಗೋಲಿ ಹಾಕಿ ಪುಡಿ ಹಾಕಿ ಬುಸ್ ಅನ್ಸ್ಬಿಡ್ತಾರೆ.
ಹ್ಮ್ ಹ್ಮ್ ಹೌದು,
ಆಮೇಲೆ ಅವನು ಒಂದು ವರ್ಷ ಎರಡು ವರ್ಷ ಸಿಕ್ಕಾಪಟ್ಟೆ ಕಷ್ಟ ಅನುಭವಿಸ್ತಾನೆ. ಅವನ ಮನೇಲಿ ಹಸು ಕರುಗಳು ಹುಷಾರು ತಪ್ತವೆ, ಸತ್ತೋಗ್ಬಿಡ್ತವೆ, ಕುಡಿದಿದ್ದವನು ಕುಡಿದು ಕುಡ್ಕ ಹಾಕ್ಬಿಡ್ತಾನೆ.
ಗ್ರೋತ್ ಆಗಲ್ಲ, ಮನೇನೆ ಒಂಥರ ಸ್ಮಶಾನ.
ಆಮೇಲೆ ವಾಪಸ್ಸು ಏನೋ ಅವನು ತೋಟದಲ್ಲೇನೋ ಬೆಳೀತಾ ಇರ್ತಾನೆ, ಅದೆಲ್ಲ ಸರ್ವನಾಶ ಆಗ್ಬಿಡ್ತದೆ.
ಹೌದು,
ಆಸ್ತಿಗೋಸ್ಕರನೋ ಮತ್ತಿನ್ಯಾವುದೋ ಒಂದಕ್ಕೋಸ್ಕರನೋ ವಿಚಾರಕ್ಕೋಸ್ಕರನೋ ಮಾಟ ಮಂತ್ರಗಳು ಮಾಡಿಸ್ಬಿಡ್ತಾರೆ.
ನಿಜ ನಿಜ ನಿಜ
ಅವನಿಗೆ ಗೊತ್ತಾಗೋವಷ್ಟರೊಳಗೆ ಅವ್ನು ಹಿಂಗಾಗ್ಬಿಟ್ಟಿರ್ತಾನೆ, ಓ ನನ್ನ ಮೇಲೆ ಬ್ಲಾಕ್ ಮ್ಯಾಜಿಕ್ ತಂತ್ರ ನಡೆದಿದೆ ಅಂತ.
ಆಗಿದೆ.
ಅಲ್ಲ, ಹಳ್ಳಿ ಕಡೆಗಳ ನಾನು ಇದನ್ನ ನಾನು ನಂಬಲ್ಲ, ಇದನ್ನ ಬೇಸಿಕಲಿ ಫಸ್ಟ್ ಆಫ್ ಆಲ್ ನಾನು ನಂಬಲ್ಲ.
ನಾವು ನಂಬ್ತೀವಿ ನಂಬ್ತೀವಿ.
ನೀವು ನಂಬ್ತೀರಾ? ನಾನು ನಂಬಲ್ಲ, ಆಯ್ತಾ? ಆದ್ರೆ ನಿಮ್ಮ ನಂಬಿಕೆಗಳನ್ನ ನಾನು ಪ್ರಶ್ನೆ ಮಾಡಲ್ಲ, ಅವ್ರವ್ರ ನಂಬಿಕೆ.
ಹೌದು,
ಬಟ್ ಅವನಿಗೆ ಗೊತ್ತಾಗೋಷ್ಟ್ರೊಳಗಡೆ ಎರಡು ಎರಡು ವರ್ಷ ಆಗ್ಬಿಟ್ಟಿರುತ್ತೆ ಅವನಿಗೆ.
ಕಾಲ ಮೀರೋಗ್ಬಿಟ್ಟಿದೆ.
ಅವನಿಗೆ ಗೊತ್ತಾಗಿ ಅವನು ವಾಪಸ್ ಏನ್ ಮಾಡ್ತಾನೆ ಗೊತ್ತಾ?
ಹ್ಮ್
ಓ ನನ್ನ ಮೇಲೆ ಈ ರೀತಿ ತಂತ್ರ ಮತ್ತು ಷಡ್ಯಂತ್ರ ಅಂದ್ರೆ ವಾಮಾಚಾರವಾಗಿ ನಡೆದು ಬಿಟ್ಟಿದೆ, ವಾಪಸ್ ತಿರುಗಿಸ್ಬಿಡ್ತಾನೆ ಅವನಿಗೆ.
ಹ್ಮ್ ತಿರುಗುಬಾಣ.
ಹ್ಮ್ ಇನ್ ಕೆಲವ್ರು ನಮ್ಮ ಥರದವ್ರು ಇರ್ತಾರೆ.
ಹ್ಮ್ ಏನಾಗುತ್ತೆ ಬಿಡು.
ಪರ್ಸ್ನಲ್ ಹೇಳ್ಬೇಕು ಅಂದ್ರೆ ನಮ್ಮ ಅಮ್ಮನ ಥರದವ್ರು, ಹೆಂಗೋ ಆಯ್ತದೆ ಬಿಡು ಮಗ, ಅವರಿಗೆ ರಿಟರ್ನ್ ಆಯ್ತದೆ, ಅವರಿಗೆ ರಿಟರ್ನ್ ಆಗುತ್ತೆ, ವಾಪಸ್ ಅವರೇ ಹೊಡ್ಸ್ಕೋತಾರೆ.
ಹ್ಮ್
ಹೊಡ್ಸ್ಕೊತಾರೋ ವಾಪಸ್ ಏನಾಗುತ್ತೋ ಗೊತ್ತಿಲ್ಲ.
ಹೌದು,
ಈ ರೀತಿ ವಾಮಾಚಾರಗಳು ಈ ಹಳ್ಳಿ ಭಾಗಗಳಲ್ಲಿ ನಡೀತಾ ಇರ್ತದೆ.
ಜಾಸ್ತಿ ನಡೆಯುತ್ತೆ
ಆ ರೀತಿ ನಡೀತಾ ಇತ್ತಾ ಅದನ್ನ ಹೇಳೋದಕ್ಕೆ ಈ ಕತೆ.
ಅನ್ನೋದು ಪ್ರಶ್ನೆ. ಹ್ಮ್
ಯಾ ಆ ರೀತಿ ನಡೀತಾ ಇದೆಯಾ? ಗೌಪ್ಯವಾಗಿ ಯಾರಾದ್ರೂ ವಾಮಾಚಾರ ಮಾಡ್ತಾರಾ ಅಂದ್ರೆ, ಈಗ ನಾನು ಹೇಳಿದ ಕಥೆಯಲ್ಲಿ ಜಸ್ಟ್ ಬರೀ ಬಳಸ್ಕೊಳ್ಳೋದವ್ರು ಏನೇನು ಹೇಳಿ, ನಿಂಬೆಹಣ್ಣು, ಕೂದಲು, ಉಗುರು, ಅಥವಾ ಯಾವುದೋ ಒಂದು ಗೊಂಬೆ ಚುಲ್ಟು ಬಿಡ್ತಾರೆ ಹಿಂಗೆ, ರಕ್ತ ಪಕ್ತ ಏನನ್ನೋ ಬಳಸ್ಕೊತಾರೆ, ಕೂದಲು ಉಗುರು ಏನನ್ನೋ ಬಳಸ್ಕೊತಾರೆ.
ಕೂದಲು, ಹಾ ಹೌದು ಹೌದು,
ಇಲ್ಲಿ ಮಗುವನ್ನ ಬಳಸಿಕೊಳ್ಳಲಾಗಿದೆಯಾ? ಅಯ್ಯೋ ದೇವ್ರೆ, ಇದು ಎಕ್ಸ್ಟ್ರೀಮ್ ಲೆವೆಲ್ ಬ್ಲಾಕ್ ಮ್ಯಾಜಿಕ್. ಒಂದು ವೇಳೆ ಏನಾದ್ರೂ ಮಗುವನ್ನ ಇಲ್ಲಿ ಬಳಸ್ಕೊಂಡಿದ್ರೆ, ಯಾರಾದ್ರೂ ವಾಮಾಚಾರ ನಡೆಸೋರು ಇದಾರಾ ಅಂತವ್ರಿದ್ರೆ ನಮ್ ಗಮನಕ್ಕೆ ತನ್ನಿ, ನಮ್ ಗಮನಕ್ಕೆ ತನ್ನಿ ಅಂತೇಳಿ ಎಸ್ ಐ ಟಿ ಅವರು ಸೂಚನೆಯನ್ನ ಕೊಟ್ಟಿದ್ದಾರಂತೆ.
ಅವ್ರನ್ನೂ ಗುರ್ತಿಡಿಬೇಕು. ಹೌದು.
ಓಕೆ, ಮತ್ತೆ ಬುರುಡೆ ಬೇಟೆ. ಎಸ್,
ಎಸ್ನ ಮತ್ತೆ ಬುರುಡೆ ಬೇಟೆ ಹೇಗೆ ನಡೀತಾ ಇದೆ ಅಂತ ನೋಡೋದಾದ್ರೆ, ಬುರುಡೆ ಕೇಸ್ಗೆ ಹೊಸ ದಿಕ್ಕು ನೀಡಿದ್ದಾರೆ ವಿಠಲ್ ಗೌಡ ಅವರು. ಅವ್ರು ಕೊಟ್ಟಂತಹ ಹೇಳಿಕೆನೆ ಒಂದು ಕಡೆ ಸಂಚಲನವನ್ನ ಮೂಡಿಸ್ತಾ ಇದೆ. ಬುರುಡೆ ಕೇಸ್ಗೆ ಹೊಸ ದಿಕ್ಕು ಕೊಟ್ಟಿದ್ದಾರೆ. ಈಗ ಬಂಗ್ಲೆಗುಡ್ಡದಲ್ಲಿ ಸಾಕ್ಷ್ಯ ನಾಶಕ್ಕೂ ಕೂಡ ಆಕ್ಷನ್ಗಳಿಗೆ ಆಕ್ಷನ್ಗಳಿಗೆ ಇಳಿದಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಅಧಿಕಾರಿಗಳ ಸಭೆಯಲ್ಲಿ ಖಡಕ್ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ ಮೊಹಾಂತಿ ಅವರು. ಸುಮ್ಮನೆ ಬಿಟ್ಟಿಲ್ಲ, ಯಾರೋ ಹೇಳಿದ್ದ ಹೇಳಿಕೆಯನ್ನು ಕೂಡ ಅವರು ಆ ರೂಢಿಸ್ಕೊಂಡು ಹೋಗಿಲ್ಲ. ಅವರಿಗೆ ಯಾವ ರೀತಿ ಚಿಂತನೆ ಮಾಡಬೇಕು ಆ ತರ ಚಿಂತನೆ ಮಾಡ್ತಾ ಇದ್ದಾರೆ. ಇನ್ನು ಬುರುಡೆಗಳನ್ನ ಪತ್ತೆ ಮಾಡಿ ಎಫ್ ಎಸ್ ಎಲ್ಗೆ ಕಳಿಸೋದಕ್ಕೆ ಈಗಾಗಲೇ ತಯಾರಿ ಕೂಡ ನಡೀತಾ ಇದೆಯಂತೆ. ತನಿಖೆಯ ಮುಂದಿನ ಕಾನೂನು ಸವಾಲುಗಳ ಪರಿಶೀಲನೆಗೂ ಕೂಡ ಈಗಾಗಲೇ ಅಸ್ತು ಅಂದಿದ್ದಾರಂತೆ. ಪಂಚಾಯಿತಿಯ ದಾಖಲೆಗಳ ಫೋರ್ಜರಿ ಆಗಿರುವ ಬಗ್ಗೆಯೂ ಕೂಡ ತನಿಖೆ ಆಗ್ತಾ ಇದೆ. ಸತ್ಯ ಅಸತ್ಯತೆ ತಿಳಿಯೋದಕ್ಕೆ ಪಂಚಾಯಿತಿ ಅಧಿಕಾರಿಗಳ ವಿಚಾರಣೆ ಕೂಡ ನಡೆಸಬೇಕಾಗಿದೆ.
ಮಹೇಶ್ ಶೆಟ್ಟಿ ತಿಮರೋಡಿ ಮಟ್ಟಣ್ಣನವರ್ ದೂರಿನ ಬಗ್ಗೆಯೂ ಕೂಡ ತನಿಖೆ ಆಗುತ್ತೆ. ಇದನ್ನ ಇಲ್ಲಿಗೆ ಕೈ ಬಿಡೋದಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆಯೂ ಕೂಡ ಗಮನ ಹರಿಸ್ತಾರೆ. ಇನ್ನ ಎಲ್ಲಾ ತನಿಖೆಯ ಮಾಹಿತಿಯನ್ನ ಗೌಪ್ಯವಾಗಿ ಇಡೋದಕ್ಕೆ ಮೊಹಂತಿ ಅವರು ಸೂಚನೆಯನ್ನ ನೀಡಿದ್ದಾರೆ. ಎಸ್, ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ಆಕ್ಚುಲಿ ಹೇಳ್ಬೇಕಂತಂದ್ರೆ. ಎಸ್ ಐ ಟಿ ಅಧಿಕಾರಿಗಳೊಂದಿಗೆ ಯಾರು ಏನ್ ಮಾತಾಡ್ಕೊಂಡ್ ಬಂದಿರ್ತಾರೆ ಅದು ಅವರು ಹೊರಗಡೆ ಬಂದು ಹೇಳಿಕೆಗಳನ್ನ ಕೊಡೋ ಹಾಗಿಲ್ಲ. ಇದು ರೂಲ್ಸ್ ರೆಗ್ಯುಲೇಷನ್ಸ್ ಇರೋದೇ ಹಾಗೆ. ಸೊ ಅದನ್ನ ಮೀರಿದ್ರೆ ಕಷ್ಟ ಆಗುತ್ತೆ. ಇನ್ನು ನೋಡಿ, ಯಾವುದೇ ಗೊಂದಲಕ್ಕೆ ಅವಕಾಶ ಮಾಡಿಕೊಡದಂತೆ ತಂಡಕ್ಕೆ ಈಗಾಗಲೇ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ.
ಹ್ಮ್
ಶೋಧ ಕಾರ್ಯಕ್ಕೆ ತಯಾರಾಗ್ತಾ ಇದೆಯಂತೆ ಪಕ್ಕಾ ಬ್ಲೂ ಪ್ರಿಂಟ್. ಎಸ್, ಇದು ಆಕ್ಚುಲಿ ಮೊಹಂತಿ ಅವರು ಕೈ ಇಟ್ಟಿದ್ದಾರೆ ಅಥವಾ ಕೆಲಸಕ್ಕೆ ಆ ಏನೋ ಫೋಕಸ್ ಮಾಡಿದ್ದಾರೆ ಅಂತಂದ್ರೆ ಅಲ್ಲಿ ಸಮಥಿಂಗ್ ಏನೋ ನಡೀತಾ ಇದೆ ಅಂತಾನೆ ಅರ್ಥ.
ಹ್ಮ್ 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 ಹ್ಮ್
ನೋಡಿ, ಗೌಪ್ಯವಾಗಿ ಕೆಲಸಗಳಾಗ್ತಾ ಇದೆ, ಬಟ್ ಅದನ್ನ ಹೊರಗಡೆ ಬಿಟ್ಕೊಡೋದಕ್ಕೆ ಇಷ್ಟ ಇಲ್ಲ. ಸೊ if in case ಏನಾದ್ರೂ ನಾವು ಗೌಪ್ಯತೆಯನ್ನ ಹೊರಗಡೆ ಬಿಟ್ಕೊಟ್ರೆ ಕೆಲಸ ಎಲ್ಲ ಕೆಟ್ಟಂಗಾಗೋಗ್ಬಿಡುತ್ತೆ.
ಹ್ಮ್
ಸೊ ಹಾಗಾಗಿ ಮೊಹಂತಿ ಅವರು ಈಗ ಅಧಿಕಾರಿಗಳಿಗೂ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಬಟ್ ವಿಠಲ್ ಗೌಡ ಅವರು ಯಾಕೆ ಹೇಳಿಕೆಯನ್ನ ಕೊಟ್ಟರು ಅನ್ನೋದೇ ಗೊತ್ತಾಗ್ತಿಲ್ಲ.
ವಿಠಲ್ ಗೌಡ ಯಾಕೆ ಹೇಳಿಕೆ ಕೊಟ್ಟರು ಅಂತ ಗೊತ್ತಾಗುತ್ತೆ, ಇನ್ನು ಕೆಲವೇ ದಿನಗಳಲ್ಲಿ ಗೊತ್ತಾಗ್ಬಿಡುತ್ತೆ ಏನಿದು ಕತೆ, ಏನಿದು ವಿಚಾರ, ಯಾಕೆ ಈ ಥರ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿ.
ಹ್ಮ್ ಹ್ಮ್ ಹೌದು,
ಸೊ ಇಲ್ಲಿ ಒಂದಷ್ಟು ಇವರು ಮೊಹಾಂತಿಯವರ ಆಲೋಚನೆ ಏನಪ್ಪಾ ಅಂತಂದ್ರೆ ಸಾಕ್ಷ್ಯನಾಶ ಆಗಬಾರ್ದು ಅನ್ನೋದೇ ಅವರ ಒಂದು ಆಲೋಚನೆ.
ಹ್ಮ್ ತುಂಬಾ ಇಂಪಾರ್ಟೆಂಟ್ ಅದೇ. ಹ್ಮ್
ಮತ್ತೆ ಪಂಚಾಯಿತಿಯ ದಾಖಲೆಗಳು ಫೋರ್ಜರಿ ಆಗಿದವಾ? ಫೋರ್ಜರಿ ಯಾರ್ದೋ ಹೆಸರಲ್ಲಿ ಯಾರ್ದೋ ಸೈನು, ಯಾರ್ದೋ ಇದು ಸಹಜ ಸಾವು, ಅಸಹಜ ಅಲ್ಲ.
ಹ್ಮ್ ಅಸಹಜ ಸಾವು. ಹಾ,
ಅಸಹಜ ಸಾವು ಅಲ್ಲ, ಸಹಜ ಸಾವು. ಒಂದ್ ವೇಳೆ ಅಸಹಜ ಸಾವು ಆಗಿದ್ರು ಅದನ್ನ ಸಹಜ ಸಾವು, ಅದಕ್ಕೊಂದು ಫ್ಯಾಮಿಲಿ ನೇಮು, ಯಾವುದೋ ಒಂದು ಫ್ಯಾಮಿಲಿ.
ಓಕೆ, ಅದನ್ನೇ ಅದನ್ನೇ
ಈಗ ಈ ಮುಂಚೆ ಯಾರೋ ಸತ್ತಿರೋರು, ಈಗ ಉದಾಹರಣೆಗೆ ಯಾವ ಥರ ಫೋರ್ಜರಿ ಆಗುತ್ತೆ ಅಲ್ಲ, ಯಾವ ಥರ ಯಾವ ಥರ ಫೋರ್ಜರಿ ಆಗುತ್ತೆ ನಿಮಗೆ ಹೆಂಗೆ ಅಂತ ಹೇಳ್ತೀನಿ ನಾನು.
ಸತ್ತಿದ್ದಾರೆ ಅನ್ನೋದನ್ನ ಬದುಕಿದ್ದಾರೆ ಅಂತ ತೋರ್ಸೋದು. ಬದುಕಿ ಹ್ಮ್
ಈಗೊಂದು ಅಸಹಜವಾಗಿ ಸಾವಾಯಿತು Dharmasthala ದಲ್ಲಿ. ಅಸಹಜ ಸಾವು ಅಂದರೆ ಕೊಲೆ ಅಲ್ಲಲ್ಲ, ಅದು ಸಹಜ.
ಆತ್ಮಹತ್ಯೆ, ಕೊಲೆ. ಹಾ, ಹ್ಮ್ ಮರ್ಡರ್.
ಅಸಹಜ ಸಾವು ಅಂತಂದರೆ ಸಹಜವಾಗಿ ಆರಾಮಾಗಿ ಆಗಿದ್ದಲ್ಲ, ಅದು ಅಸಹಜವಾಗಿ ಕೊಲೆನೋ ಅತ್ಯಾಚಾರನೋ ಏನೋ ಹಿಂಸಾಚಾರನೋ ದೌರ್ಜನ್ಯನೋ ಏನೋ ನಡೆದು ಒಂದು ಕೊಲೆ ಆಯಿತು ಅಂತ ಇಟ್ಕೊಳ್ಳೋಣ ಒಂದು ಜಾಗದಲ್ಲಿ, ಉದಾಹರಣೆಗೆ ಒಂದು ಜಾಗದಲ್ಲಿ ಆ ಥರ ಆದಾಗ ಇವರು ಇದನ್ನ ಯು ಡಿ ಆರ್ ಮಾಡಬೇಕು.
ಹ್ಮ್ ಹ್ಮ್ ಅನ್ಯಾಚುರಲ್ ಡೆತ್.
ಅಸಹಜ ಸಾವು ಏನ್ ಮಾಡೋದು?
ಹ್ಮ್
ಇದನ್ನ ಸಹಜ ಸಾವಾಗಿಸ್ಬೇಕಲ್ಲ. ಒಂದು ಕಡೆ ಒಂದು ಲಿಸ್ಟಲ್ಲಿ ಸಹಜ ಸಾವು ಏನೇನಾಗಿದೆ ಅಂತ ಒಂದು ಲಿಸ್ಟ್.
ಪ್ಲಾನಿಂಗ್ಸ್.
ಈಗ ಆ ಲಿಸ್ಟಲ್ಲಿ ಅದು ಫೋರ್ಜರಿ ಮಾಡಬೇಕು. ಯಾವ ರೀತಿ?
ಹ್ಮ್
ಯಾರ್ದೊಬ್ರು ಕೊಲೆ ಆಗಿದೆ, ಇವರು ಅದನ್ನ ಯು ಡಿ ಆರ್ ಮಾಡಿಕೊಂಡು ಸಂಬಂಧಪಟ್ಟ ಕುಟುಂಬಸ್ಥರು ಯಾರು ಅದನ್ನ ಪತ್ರಿಕಾ ಘೋಷಣೆ ಮಾಡಿಕೊಂಡು ಯಾರಾದರೂ ಇದ್ರೆ ಸಂಬಂಧಪಟ್ಟ ಕುಟುಂಬದವ್ರನ್ನ ಹುಡುಕ್ಬೇಕು.
ಹ್ಮ್ ಓಕೆ
ಹುಡುಕ್ಬಿಟ್ಟು ಅವರ ಒಂದು ನೇತೃತ್ವದಲ್ಲಿ ಹಿಂದೂ ಆಗಿದ್ರೆ ಹಿಂದೂ ಸಂಪ್ರದಾಯದಂತೆ ವಿಧಿವಿಧಾನಗಳು ನೆರವೇರಬೇಕು.
ಓಕೆ
ಇದು ನಿಯಮ, ಆಯ್ತಾ? ಒಂದು ವೇಳೆ ಹಂಗೇನಾದ್ರೂ ನಡೆದಿದ್ರೆ ಅದನ್ನ ಮುಚ್ಚಾಕ್ಬೇಕಲ್ಲ.
ಹ್ಮ್
ಅಕ್ಕಪಕ್ಕದ ಊರಲ್ಲಿ ಯಾರೋ ನ್ಯಾಚುರಲ್ ಆಗಿ ಸತ್ತಿರ್ತಾರೆ, ಯಾರೋ ನ್ಯಾಚುರಲ್ ಆಗಿ ಸತ್ತಿರ್ತಾರೆ, ಏನೋ ಅವ್ರನ್ನ ಅಲ್ಲಿ ಅಂತಿಮ ವಿಧಿವಿಧಾನ ಮಾಡಿರ್ತಾರೆ.
ಹ್ಮ್ ಹ್ಮ್ ಹೌದು ಹೌದು, ಹಾರ್ಟ್ ಅಟ್ಯಾಕು ಏನೋ ಒಂದಾಗಿರ. ಹೌದು.
ಅಂಥ ಫ್ಯಾಮಿಲಿ ಅವ್ರನ್ನ ಕರ್ಕೊಂಬಂದು ಇವರು ಬಲಾಢ್ಯರಲ್ವೇ, ಏನ್ ಬೇಕಾದ್ರೂ ಮಾಡ್ಬೋದು.
ಹ್ಮ್ ಹ್ಮ್
ಕರ್ಕೊಂಬಂದು ನಿಮ್ಮ ಕುಟುಂಬದ್ದೇ ಇದು ಬಾಡಿ, ನಮ್ಮವನೇ, ಹೆಂಗೂ ಹೋಗಿದಾನಲ್ಲ ಅವನು, ಹೆಂಗೂ ಪ್ರಾಣ ಹೋಗಿರುತ್ತೆ ಅಂತ ಹೇಳ್ಬಿಟ್ಟು ಇಂಥವ್ನು ಅವ್ರ ಹೆಸರು, ಯಾರ ಪ್ರಾಣ ಹೋಗಿರುತ್ತೋ ಅವ್ರ ಹೆಸರು ಹಾಕ್ಸ್ಬಿಟ್ಟು ಕ್ಲೋಸ್.
ಹೌದು ಹೌದು, ನಡಿ ಅಷ್ಟೆ.
ಇಷ್ಟೆ. ಇದು ಫೋರ್ಜರಿ ಹೇಗಾಗುತ್ತೆ ಅಂತ. ಈ ರೀತಿ ಆಗಿದ್ರೆ ಪಂಚಾಯಿತಿಯಿಂದ
ಅವ್ರಿಗೂ ಕಷ್ಟ ಕಟ್ಟಿಟ್ ಬುತ್ತಿ.
ಆ ಅವ್ರಿಗೂ ಕೂಡ ನೋಟಿಸ್ ಕೊಡುವಂಥ ಸಾಧ್ಯತೆ, ಅದನ್ನು ಕೂಡ ತನಿಖೆ ಅಧಿಕಾರಿಗಳ ವಿಚಾರಣೆ ನಡೀತಾ ಇದೆ.
ಹೌದು.
ಜೊತೆಗೆ ಶೋಧ ಕಾರ್ಯಕ್ಕೆ ಬ್ಲೂ ಪ್ರಿಂಟ್ ಸಿದ್ಧ ಆಗ್ತಾ ಇದೆ.
ಹ್ಮ್
ಆಗ್ಲಿ, ನಾಳೆ ಆಗುತ್ತಂತೆ. ಅದರ ಕಂಪ್ಲೀಟ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ.
ಹೌದು.
ಓಕೆ.